ಈ ಕಾರ್ಯಕ್ರಮ ವೀಕ್ಷಿಸುವವರೆಲ್ಲರಿಗೂ ಕರ್ತನ ನಾಮದಲ್ಲಿ shalom. ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬುತ್ತೇನೆ. ಆತ್ಮನ ಫಲ ಯಾವ್ಯಾವೆಂದರೆ, ಮೊದಲನೇದಾಗಿ ಪ್ರೀತಿ, ಎರಡನೇದಾಗಿ ಸಂತೋಷ. ಸಂತೋಷವಾಗಿರುವಂಥವರು ಒಮ್ಮೆ ಕೈ ತೋರಿಸ್ತೀರಾ? ರೈಟ್. ನೀವು ಸಂತೋಷವಾಗಿ ಜೀವಿಸಬೇಕಾದರೆ ಈ ನಾಲ್ಕನ್ನು ಕೊಡಿರಿ. ಸಂತೋಷದಿಂದ ಇರುವುದಕ್ಕಾಗಿ, ಸಂತೋಷಕ್ಕಾಗಿ ಈ ನಾಲ್ಕನ್ನು ಕೊಡಿರಿ. ಇದು ಈ ದಿನ ನಾನು ಸಾರುವ ಸಂದೇಶದ ಟೈಟಲ್ ಆಗಿದೆ. ಮೊದಲನೇದಾಗಿ, ಸಮಯವನ್ನು ದೇವರಿಗೆ ಕೊಡಿರಿ. ಅಂದರೆ ದೇವರು ನಮಗೆ ವಾರಕ್ಕೆ 7 ದಿವಸ ಅನುಗ್ರಹಿಸಿದ್ದಾರೆ. ಪ್ರತಿಯೊಬ್ಬರಿಗೂ 6 ದಿವಸ ಕೆಲಸ ಮಾಡಂದಿದ್ದಾರೆ. ಸೋಮವಾರದಿಂದ ಶನಿವಾರದವರೆಗೂ ಕೆಲಸ ಮಾಡಿರಿ, ನಿಮ್ಮ ಕೆಲಸ ಪೂರ್ತಿಗೊಳಿಸಿರಿ. ಧರ್ಮೋಪದೇಶ ಕಾಂಡ 5ನೇ ಅಧ್ಯಾಯ 12ನೇ ವಚನ. ನಿನ್ನ ದೇವರಾದ ಯೆಹೋವನು ಆಜ್ಞಾಪಿಸಿದಂತೆ ನೀನು ಸಬ್ಬತ್ ದಿವಸವನ್ನು ದೇವರ ದಿನವೆಂದು ಆಚರಿಸಬೇಕು. 6 ದಿನಗಳಲ್ಲಿ ನೀವು ಕೂತ್ಕೊಂಡು ಕಾಲಕ್ಷೇಪ ಮಾಡಿರಿ. ನಿಮ್ಮ ಬೈಬಲಲ್ಲಿ ಹಾಗಿದೆಯಾ? ಟೈಮ್ ಪಾಸ್ ಮಾಡಿರಿ ಅಂತ ಇದೆಯಾ? ಸೋಮಾರಿಗಳ ಹಾಗೆ ಯಾವ ಕೆಲಸ ಕಾರ್ಯವಿಲ್ಲದೆ ಮಂಚದ ಮೇಲೆ ಯಾವಾಗ ನೋಡಿದ್ರೂ ಉರುಳಾಡುತ್ತಾ ಇರಿ ಅಂತ ಇದೆಯಾ? ಹೊಟ್ಟೆ ಬಾಕರಾಗಿ ಇರಿ ಅಂತ ಇದೆಯಾ? 6 ದಿನಗಳಲ್ಲಿ ಸಹೋದರರೇ ಸಹೋದರಿಯರೇ, ಕೇಳ್ತಾ ಇದ್ದೀರಾ? 6 ದಿನಗಳಲ್ಲಿ ಏನ್ ಮಾಡಬೇಕಂತೆ ವಾಕ್ಯ ಹೇಳುತ್ತೆ. ಬೈಬಲ್ನಲ್ಲಿ ಕೆಲಸ ಮಾಡಿ ಅಂತ ಇದೆಯೋ ಅಥವಾ ಇಲ್ಲವೋ? ಗಂಡ ಮಾಡಬೇಕೋ ಇಲ್ಲವೋ ಹೆಂಡತಿಯೋ? ಹಲೋ, ಕೆಲವೊಂದು ಗಂಡಂದಿರು ಕೆಲಸ ಮಾಡೋದಿಲ್ಲ, ಪಾಪ ಕಷ್ಟಪಟ್ಟು ಹೆಂಡತಿ ಕೆಲಸ ಮಾಡಿದ್ರೆ ಗಂಡಂದಿರು ಕಷ್ಟಪಟ್ಟು ಪ್ಲೇಟ್ ಖಾಲಿ ಮಾಡ್ತಾರೆ. ಯಾಕೆ ನಗ್ತೀರಿ? ಹೆಂಡತಿ ಕಷ್ಟಪಟ್ಟು ದುಡಿಯುತ್ತಾ ಇದ್ರೆ ಗಂಡಯನ್ನು ಕಷ್ಟಪಟ್ಟು ಪ್ಲೇಟ್ಗಳನ್ನು ಖಾಲಿ ಮಾಡ್ತಾನೆ. ಅಂಥವ್ರು ಇದ್ದೀರಾ ನಮ್ಮ ಮಧ್ಯ? ನಿಮ್ಮ ಜೀವಿತ ಸಂತೋಷಕರವಾಗಿರಬೇಕಾದರೆ ನೀವು ಕಷ್ಟಪಟ್ಟು ಕೆಲಸ ಮಾಡಬೇಕು. ನೀವು ಕಷ್ಟಪಟ್ಟು ಕೆಲಸ ಮಾಡುವಾಗ ಆ ಕಷ್ಟಕ್ಕೆ ತಕ್ಕ ಪ್ರತಿಫಲವನ್ನು ನೀವು ಅನುಭವಿಸುವಾಗ ಆನಂದ ಕಷ್ಟಪಡುವವರೇ ಫಲಿಸುತ್ತಾರೆ ಎಂದು ನಮ್ಮ ಹಿರಿಯರು ಹೇಳಿದ್ದಾರೆ. ಕಷ್ಟಪಡುವುದಾದರೆ ಫಲಿತಾಂಶ ಕಾಣುತ್ತೀರಿ. ಕಷ್ಟದ ಫಲಿತಾಂಶ ಕಾಣುವಾಗ ನೀವು ಆನಂದಿಸುತ್ತೀರಿ, ಸಂತೋಷಿಸುತ್ತೀರಿ. ಖಾಲಿಯಾಗಿ ಕೂತ್ಕೊಳ್ಳೋದಾದರೆ ಕೇಳಿರಿ, ಸಂತಾಪವೇ ಉಳ್ಕೊಳ್ಳುತ್ತೆ. ಬೈಬಲ್ ಹೇಳುತ್ತದೆ, 6 ದಿನಗಳವರೆಗೂ ಕಷ್ಟಪಟ್ಟು ಪ್ರತಿ ಕೆಲಸವನ್ನೆಲ್ಲ ಪೆಂಡಿಂಗ್ನಲ್ಲಿ ಇಡೀರಿ ಅಂತ ಇದೆಯಾ? ಪೆಂಡಿಂಗ್ನಲ್ಲಿ ಇಡೀರಿ ಅಂತ ಇದೆಯಾ? ನಮ್ಮಲ್ಲಿ ಕೆಲವರು ಅವರಿಗೆ ಕೊಡಲ್ಪಟ್ಟ ಕೆಲಸವನ್ನು ಪೂರ್ತಿಗೊಳಿಸಲಾರದೆ ಪೆಂಡಿಂಗ್ನಲ್ಲಿಡ್ತಾರೆ. ಅದು ದೇವರ ಪದ್ಧತಿ ಅಲ್ಲವೇ ಅಲ್ಲ. ಉದ್ಯೋಗ ಮಾಡ್ತಾ ಇದ್ದೀರಾ? ವ್ಯಾಪಾರ ಮಾಡ್ತಾ ಇದ್ದೀರಾ? ಕಾಲೇಜಿನಲ್ಲಿ, ಸ್ಕೂಲ್ನಲ್ಲಿ ಟೀಚಿಂಗ್ ಮಾಡ್ತಾ ಇದ್ದೀರಾ? ಮನೆಯಲ್ಲಿ ಜವಾಬ್ದಾರಿಯುತವಾದ ಗಂಡನಾಗಿ ಹೆಂಡತಿಯಾಗಿ ಇರ್ತಾ ಇದ್ದೀರಾ? ಹಾಗಾದ್ರೆ ಕೇಳಿ, ನಿಮ್ಮ ಕೈಗೆ ಕೊಡಲ್ಪಟ್ಟ ಕೆಲಸವನ್ನು ಕಷ್ಟಪಟ್ಟು ಮಾಡಿರಿ. ಎರಡನೇದಾಗಿ ಅದನ್ನು ಪೂರ್ತಿಯಾಗಿ ಮಾಡಿರಿ. ಪೋಸ್ಟ್ಪೋನ್ ಮಾಡಬೇಡಿರಿ. ನಾಳೆ ನೋಡೋಣ, ನಾಡಿದ್ದು ನೋಡೋಣ, ನೆಕ್ಸ್ಟ್ ವೀಕ್ ನೋಡೋಣ ಎಂಬುದಾಗಿ ಮುಂದೂಡಿಸಬಾರದು. ಅದು ದೇವರ ಚಿತ್ತ ಅಲ್ಲವೇ ಅಲ್ಲ. ತಮ್ಮ ತಂಗಿಯಂದಿರು ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಾ? ನಿಮಗೋಸ್ಕರ calvary temple ಪ್ರಾರ್ಥನೆ ಮಾಡುತ್ತಾ ಇದೆ. ತಮ್ಮ ತಂಗಿಯಂದಿರೇ, ನೀವು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಬೇಕೆಂದು, ವಿದ್ಯಾಭ್ಯಾಸದಲ್ಲಿ ನೀವು ದೊಡ್ಡ ಜಯ ಸಾಧಿಸಬೇಕೆಂದು ನಿಮಗೋಸ್ಕರ ನಮ್ಮ calvary temple ಸದಸ್ಯರು ಉಪವಾಸವಿದ್ದು ಪ್ರಾರ್ಥಿಸುತ್ತಿದ್ದಾರೆ. ನಿಮ್ಮ ಆತ್ಮಿಕ ತಂದೆಯಾಗಿ, ನಿಮ್ಮ ಅಣ್ಣನಾಗಿ ನಾನು ಕೂಡ ಉಪವಾಸವಿದ್ದು ನಿಮ್ಮ ವಿದ್ಯಾಭ್ಯಾಸಕ್ಕಾಗಿ ಪ್ರಾರ್ಥಿಸ್ತಿದ್ದೇನೆ. ಹಾಗಾಗಿ ಏನ್ ಮಾಡಬೇಕು? ಕಷ್ಟಪಟ್ಟು ಓದಬೇಕು. ನಿಮ್ಮ ಪೋರ್ಷನ್ಸ್ ಏನೆಲ್ಲ ಇವೆಯೋ ಅವುಗಳನ್ನು ಕಷ್ಟಪಟ್ಟು ಓದಿ ಪೂರ್ತಿಗೊಳಿಸಬೇಕು. ಪೆಂಡಿಂಗ್ನಲ್ಲಿ ಇಡಬಾರದು. ಆದಿಕಾಂಡ 2ನೇ ಅಧ್ಯಾಯ. ಹೀಗೆ ಭೂಮಿ ಆಕಾಶಗಳು ಅವುಗಳಲ್ಲಿರುವ ಸಮಸ್ತವು ಸಂಪೂರ್ಣವಾಗಿ ನಿರ್ಮಿತವಾದವು. ದೇವರು ತನ್ನ ಸೃಷ್ಟಿ ಕಾರ್ಯವನ್ನು, ಏನಂತೆ, ದೇವರು ತನ್ನ ಸೃಷ್ಟಿ ಕಾರ್ಯವನ್ನು 7ನೆಯ ದಿನದಲ್ಲಿ ಸಂಪೂರ್ಣಗೊಳಿಸಿ ತನ್ನ ಸೃಷ್ಟಿ ಕಾರ್ಯವನ್ನೆಲ್ಲ ಮುಗಿಸಿ ಆ 7ನೆಯ ದಿನದಲ್ಲಿ ವಿಶ್ರಮಿಸಿಕೊಂಡನು. ದೇವರು ಕೂಡ ಕೆಲಸ ಕಾರ್ಯ ಮಾಡಿದ್ದಾರೆ. ಕಾಲಕ್ಷೇಪ ಮಾಡಲಿಲ್ಲ, ಕಾಲ ಹರಟೆ ಮಾಡಲಿಲ್ಲ. ಮತ್ತೇನು, ತಾನು ಮಾಡಲಿಚ್ಛಿಸಿರುವಂತಹ ಈ ಅದ್ಭುತವಾದ ಸೃಷ್ಟಿಯನ್ನು 6 ದಿನಗಳಲ್ಲಿ ಪೂರ್ತಿಗೊಳಿಸಿದ್ದಾರೆ. ಈ ವಾರದಲ್ಲಿ ನೀವು ಪೂರ್ತಿಗೊಳಿಸಬೇಕಾದ ಕೆಲಸ ಪೂರ್ತಿಗೊಳಿಸಿರಿ. ಆಯಾ ದಿನಕ್ಕೆ ನೀವು ಪೂರ್ತಿಗೊಳಿಸಬೇಕಾದ ಕೆಲಸ ಪೂರ್ತಿಗೊಳಿಸಿರಿ. ಈ ದಿನ ಮಾಡಬೇಕಾದ ಕೆಲಸ ನಾಳಿನ ದಿನಕ್ಕಾಗಿ ನೀವು ಪೋಸ್ಟ್ಪೋನ್ ಮಾಡುವುದಾದರೆ, ಮತ್ತೆ ನಾಳೆ ಮಾಡಬೇಕಾದ ಕೆಲಸ ನಾಡಿದ್ದಕ್ಕೆ ಪೋಸ್ಟ್ಪೋನ್ ಮಾಡ್ತೀರಿ. ಇಲ್ಲವೇ ನಾಳೆಯೇ 2 ಕೆಲಸ ಮಾಡಬೇಕಾದಾಗ ನಿಮ್ಮಿಂದಾಗೋದಿಲ್ಲ.
ಒತ್ತಡಕ್ಕೆ ಗುರಿಯಾಗ್ತೀರಿ, ಸ್ಟ್ರೆಸ್ ಆಗಿ ಫೀಲ್ ಆಗುತ್ತೀರಿ. ಅದಕ್ಕೆ ಕೇಳಿ ಸಭೆಯೇ, ಆ ಹೊತ್ತಿನ ಕಾಟ ಆ ಹೊತ್ತಿಗೆ ಸಾಕು ಎಂದಂತೆ ಆಯಾ ದಿನದ ಕೆಲಸ ಆಯಾ ದಿನಕ್ಕೆ ನೀವು ಮಾಡಿ ಮುಗಿಸಬೇಕು. ಅವಾಗಲೇ ನೀವು ಸಂತೋಷಿಸುತ್ತೀರಿ, ಅವಾಗಲೇ ನೀವು ಸಫಲಗೊಳ್ಳುತ್ತೀರಿ, ಸಂತೋಷಿಸುತ್ತೀರಿ. ದೇವರು ಕೂಡ 6 ದಿನದಲ್ಲಿ ಕೆಲಸ ಮುಗಿಸಿ 7ನೇ ದಿನದಲ್ಲಿ ಯಾವ ಕೆಲಸವನ್ನು ಇಟ್ಟುಕೊಳ್ಳಲಿಲ್ಲ. 7ನೇ ದಿನ ವಿಶ್ರಾಂತಿಯ ದಿನ ಆಗಿದೆ. ವಿಶ್ರಾಂತಿ ದಿನ ಅಂದ್ರೆ ಗುರ್ಕೆ ಹೊಡೆದು ನಿದ್ರೆ ಮಾಡುವ ದಿನವಲ್ಲ ಪ್ರಿಯರೇ. ವಿಶ್ರಾಂತಿ ದಿನ ಅಂದರೆ ದೇವರ ಸನ್ನಿಧಿಗೆ ಬಂದು, ಆತನ ಸನ್ನಿಧಿಗೆ ಬಂದು ಆತನನ್ನು ಸೇವಿಸುವ ದಿನವಾಗಿದೆ. ಸ್ವ ಇಚ್ಛೆಯಿಂದಲೂ ಸಂತೋಷದಿಂದಲೂ ದೇವರ ಆಲಯಕ್ಕೆ ಬಂದು, ದೇವರ ಸನ್ನಿಧಿಗೆ ಬಂದು ಆತನನ್ನು ಸ್ತುತಿಸುವಂತಹ ದಿನವಾಗಿದೆ. ಆತನಿಗೆ ಸ್ತೋತ್ರ ಹೇಳುವಂತಹ ದಿನವಾಗಿದೆ. ಆತನ ಸತ್ಯವನ್ನು ಧ್ಯಾನಿಸುವಂತಹ ದಿನವಾಗಿದೆ. 7ನೇ ದಿನದಲ್ಲಿ ನಾವು ದೇವರ ಸನ್ನಿಧಿಯಲ್ಲಿ ಕಾಣಿಸಿಕೊಂಡು ಆತನನ್ನು ಆರಾಧಿಸುವಂಥವರಾಗಿದ್ದೇವೆ ಎಂಬ ವಿಷಯವನ್ನು ಮರೆಯಬೇಡಿರಿ. ಕ್ರೈಸ್ತಿಯ ಸಮಾಜವೇ ನಮ್ಮಲ್ಲಿ ದೇವರಿಗೆ ಸಮಯವನ್ನು ಕೊಡುವಂಥವರು, ವಾರದಲ್ಲಿ ಒಂದು ದಿವಸ ದೇವರ ಸನ್ನಿಧಿಯಲ್ಲಿ ಕಾಲ ಕಳೆಯುವಂಥವರು ಖಚಿತವಾಗಿಯೂ ಭಾಗ್ಯವಂತರಾಗಿದ್ದಾರೆ. ಸಭೆಗೆ ಹೋಗಲಾರದೇ ಇರುವ ಕ್ರೈಸ್ತರೊಂದಿಗೆ ಹೋಲಿಸಿಕೊಳ್ಳುವುದಾದರೆ ಸಭೆಗೆ ಹೋಗುವಂತಹ ಕ್ರೈಸ್ತರೇ ಆರೋಗ್ಯಕರವಾಗಿರುತ್ತಾ ಇದ್ದಾರೆ. ಸಭೆಗೆ ಹೋಗಲಾರದೇ ಇರುವಂತಹ ಕ್ರೈಸ್ತರಿಗಿಂತಲೂ ಸಭೆಗೆ ಹೋಗಿ ದೇವರನ್ನು ಆರಾಧಿಸುವಂತಹ ಕ್ರೈಸ್ತರೇ ಆನಂದವಾಗಿರ್ತಾ ಇದ್ದಾರೆಂದು, ಆರ್ಥಿಕ ಸಾಮರ್ಥ್ಯವುಳ್ಳವರಾಗಿ ಜೀವಿಸ್ತಿದ್ದಾರೆಂದು ಒಂದು ಸರ್ವೆಯಲ್ಲಿ ಕಂಡುಕೊಳ್ಳಲಾಗಿದೆ. ಹಾಗಾಗಿ ಕ್ರೈಸ್ತಿಯ ಸಮಾಜವೇ ಸಮಯ ಕೊಡಿರಿ. 7 ದಿನಗಳಲ್ಲಿ ಒಂದು ದಿವಸ ದೇವರಿಗೆ ಕೊಡಿರಿ. ಕೆಲವು ದಿನಗಳ ಹಿಂದೆ 2 ವಿಧವಾದ ಕತ್ತೆಗಳ ಮೇಲೆ ಒಂದು ಪ್ರಯೋಗ ಮಾಡಿದ್ದಾರೆ. 6 ದಿವಸ ಕಷ್ಟಪಟ್ಟು ದುಡಿಯುವಂತಹ ಕತ್ತೆಗೆ 7ನೇ ದಿವಸ ವಿಶ್ರಾಂತಿ ಕೊಡೋದಾದರೆ ಮುಂಬರುವ 6 ದಿನಗಳವರೆಗೂ ಆ ಕತ್ತೆ ಎಷ್ಟು ದೂರ ಪ್ರಯಾಣ ಮಾಡಬಲ್ಲದು ಎಂಬುದಾಗಿ ಒಂದು ಪರೀಕ್ಷೆ ಮಾಡಿದರು. ಹಾಗೆಯೇ 6 ದಿವಸವಲ್ಲದೆ ಸತತವಾಗಿ 7 ದಿವಸವೂ ಕೂಡ ಪ್ರಯಾಣ ಮಾಡಿ ಕಷ್ಟಪಡುವಂತಹ ಕತ್ತೆಯ ಮೇಲೆ ಪ್ರಯೋಗ ಮಾಡಿದ್ರು. ಕೇಳಿರಿ ಫ್ರೆಂಡ್ಸ್, 6 ದಿನಗಳವರೆಗೂ ಪ್ರಯಾಣ ಮಾಡಿ 7ನೇ ದಿನದಲ್ಲಿ ಒಂದು ಕತ್ತೆಗೆ ವಿಶ್ರಾಂತಿ ಕೊಟ್ಟರೆ, ವಿಶ್ರಾಂತಿ ತೆಗೆದುಕೊಂಡಂತಹ ಕತ್ತೆ ಏನೋ ಸೋಮವಾರದಿಂದ ಶನಿವಾರದವರೆಗೂ ಪ್ರತಿದಿನ ಭಾರವನ್ನು ಹೊರುತ್ತಾ 30 ಮೈಲಿನಷ್ಟು ದೂರ ಪ್ರಯಾಣ ಮಾಡಿರುವುದನ್ನು ಅವರು ಕಂಡುಕೊಳ್ತಾರೆ. 7ನೇ ದಿನದಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳದೆ, ವಿಶ್ರಾಂತಿ ಮಾಡದೆ ಪ್ರಯಾಣ ಮಾಡಿರುವಂತಹ ಇನ್ನೊಂದು ಕತ್ತೆ ಪ್ರತಿದಿನ ಕೇವಲ 15 ಮೈಲುಗಳಷ್ಟು ಮಾತ್ರವೇ ಆ ಕತ್ತೆ ತನ್ನ ಭಾರ ಹೊರಿ ಪ್ರಯಾಣ ಮಾಡಿರುವಂತೆ ಆ ಜನರು ಕಂಡುಕೊಳ್ಳುತ್ತಾರೆ.
ಇದರಿಂದ ಏನರ್ಥ ಆಗುತ್ತೆ? ಕಷ್ಟಪಟ್ಟು 6 ದಿವಸ ಕಷ್ಟಪಟ್ಟು ಪ್ರಯಾಣ ಮಾಡಿರುವಂತಹ ಕತ್ತೆಗೆ 7ನೇ ದಿನದಲ್ಲಿ ವಿಶ್ರಾಂತಿ ಕೊಡಿರಿ. ಅಂಥ ಕತ್ತೆ ಪ್ರತಿದಿನ 30 ಮೈಲಿನಷ್ಟು ದೂರ ಪ್ರಯಾಣ ಮಾಡುತ್ತೆ. 6 ದಿವಸ ಕಷ್ಟಪಟ್ಟು ಪ್ರಯಾಣ ಮಾಡಿ 7ನೇ ದಿವಸ ವಿಶ್ರಾಂತಿ ತೆಗೆದುಕೊಳ್ಳದೆ 7ನೇ ದಿನದಲ್ಲಿಯೂ ಕೂಡ ಪ್ರಯಾಣ ಮಾಡಿರುವಂತಹ ಕತ್ತೆ ಕೇವಲ 15 ಮೈಲುಗಳು ಮಾತ್ರವೇ ಪ್ರತಿದಿನ ಅದು ಪ್ರಯಾಣ ಮಾಡಿತು. ಈಗ ಜಾಗ್ರತೆಯಿಂದ ಆಲೋಚಿಸಿರಿ. 6 ದಿನಗಳು ಕಷ್ಟಪಟ್ಟು ಪ್ರಯಾಣ ಮಾಡಿರುವ ಕತ್ತೆ 30 ಮೈಲಿನಷ್ಟು ದೂರ ಪ್ರಯಾಣ ಮಾಡಿದರೆ, ಅಂದರೆ 180 ಮೈಲಿನಷ್ಟು ದೂರ ಪ್ರಯಾಣ ಮಾಡಿತು. ಅದೇ ವಿಶ್ರಾಂತಿ ತೆಗೆದುಕೊಳ್ಳಲಾರದೆ ಪ್ರಯಾಣ ಮಾಡಿರುವಂತಹ ಕತ್ತೆ 105 ಮೈಲುಗಳಷ್ಟು ದೂರ ಮಾತ್ರ ಪ್ರಯಾಣ ಮಾಡಿತ್ತು. ವಾರಕ್ಕೆ 75 ಮೈಲಿನಷ್ಟು ದೂರ ಹಿಂದಕ್ಕೆ ಬಿದ್ದಿತ್ತು. ಇಲ್ಲಿ ಏನು ಅರ್ಥ ಆಗುತ್ತೆ ನಿಮಗೆ? ದೇವರು ಹೇಳುತ್ತಾರೆ, ನೀವು ನಿನ್ನ ಮನೆಯಲ್ಲಿರುವ ದಾಸಿ, ನಿನ್ನ ಮನೆಯಲ್ಲಿರುವ ಕತ್ತೆ, ನಿನ್ನ ಮನೆಯಲ್ಲಿರುವ ಪಶುಗಳ ಸಹಿತವಾಗಿ 7ನೇ ದಿನದಲ್ಲಿ ಎಲ್ಲರೂ ವಿಶ್ರಾಂತಿ ತೆಗೆದುಕೊಳ್ಳಬೇಕು. ಹಾಗೆ ವಿಶ್ರಾಂತಿ ತೆಗೆದುಕೊಂಡಿರುವಂತಹ ಕತ್ತೆ 2 ಪಟ್ಟು ಕೆಲಸ ಮಾಡಲು ಸಾಧ್ಯವಾಯಿತು, ಹಾಗೆಯೇ ಪ್ರಯಾಣ ಮಾಡಲು ಸಾಧ್ಯವಾಯಿತು. ಈ ದಿನ ನಮ್ಮಲ್ಲಿ ಕೆಲವರಿಗೆ ಯಾಕೆ ನೀವು ಭಾನುವಾರ ಸಭೆಗೆ ಬರುತ್ತಾ ಇಲ್ಲ ಎಂದು ಕೇಳಿದ್ರೆ ಅವರು ಹೇಳ್ತಾರೆ, ಭಾನುವಾರವೇ ನನಗೆ ಒಳ್ಳೆ ಬಿಸ್ನೆಸ್ ಆಗುತ್ತೆ ಎಂಬುದಾಗಿ, ಅದಕ್ಕೆ ಬರ್ಲಿಕ್ಕಾಗ್ತಿಲ್ಲ ಅನ್ನುತ್ತಾರೆ. ಕೆಡವಲ್ಪಡುತ್ತೀರಿ, ಜಾಗ್ರತೆ. ಭಾನುವಾರ ದೇವರ ಸನ್ನಿಧಿಗೆ ಬರ್ತಾ ಇಲ್ಲ, ಕಾರಣವೇನು ಎಂದು ಕೇಳಿದ್ರೆ, ಆ ದಿನ ನಾನು ಖಾಲಿ ಆಗಿರ್ತಾ ಇಲ್ಲ. ರಿಯಲ್ ಎಸ್ಟೇಟ್ ಬಿಸ್ನೆಸ್ನಲ್ಲಿ ಪ್ರಾಮುಖ್ಯವಾಗಿ ಭಾನುವಾರವೇ ಹೆಚ್ಚು ಜನ ಕಸ್ಟಮರ್ಸ್ ಬರ್ತಾರೆ. ಫುಡ್ ಆ್ಯಂಡ್ ಬ್ಯಾವರೇಜಸ್ನಲ್ಲಿ, ಹೋಟೆಲ್ಸ್ನಲ್ಲಿ ಇಲ್ಲವೇ ಟಿಫಿನ್ ಸೆಂಟರ್ಸ್ಗಳಲ್ಲಿ ಭಾನುವಾರವೇ ಹೆಚ್ಚು ಜನ ಕಸ್ಟಮರ್ಸ್ ಬರ್ತಾರೆ. ಅದಕ್ಕಾಗಿಯೇ ನಾವು ಭಾನುವಾರ ಸಭೆಗೆ ಬರ್ಲಿಕ್ಕಾಗ್ತಿಲ್ಲ ಅನ್ನುತ್ತಾರೆ. ಒಮ್ಮೆ ನಾನು ಅಮೆರಿಕ ದೇಶದಲ್ಲಿ ವಾಕ್ಯ ಸಾರಲು ಹೋದಾಗ, ಇಡೀ ಅಮೆರಿಕ ದೇಶದಲ್ಲಿಯೇ ಹೋಟೆಲ್ ಕ್ಷೇತ್ರದಲ್ಲಿ 3ನೇ ಸ್ಥಾನದಲ್ಲಿರುವಂತಹ ಆ ಚೈನ್ ಆಫ್ ಹೋಟೆಲ್ಸ್, ಮೊದಲನೇದು ಮೆಕ್ಡೊನಾಲ್ಡ್ಸ್, ಎರಡನೇದು ಸ್ಟಾರ್ ಬಗ್ಸ್, ಮೂರನೇದಾಗಿ ಅಮೆರಿಕ ದೇಶದಲ್ಲಿ ಚಿಕ್ ಫಿಲೆ ಹೋಟೆಲ್ ಆಗಿದೆ. ಈ ಚಿಕ್ ಫಿಲೆ ಎನ್ನುವಂತಹ ರೆಸ್ಟೋರೆಂಟ್ ನಾವು ಯಾವ ರೀತಿ ಈ ದಿನ KFC ಎಂದು ನೋಡ್ತಾ ಇದ್ದೇವೋ, ಮೆಕ್ಡೊನಾಲ್ಡ್ಸ್ ಎಂದು ನೋಡ್ತಿದ್ದೇವೋ, ಹಾಗೆಯೇ ಅಮೆರಿಕ ದೇಶದಲ್ಲಿ ಚಿಕ್ ಫಿಲೆ ಎನ್ನುವಂತಹ ರೆಸ್ಟೋರೆಂಟ್ ಇದೆ. ಆ ರೆಸ್ಟೋರೆಂಟ್ ಓನರ್ ಅವರೊಂದಿಗೆ ಸೇರಿ ನಾನು ಊಟ ಮಾಡುವ ಅವಕಾಶ ದೇವರು ನನಗೆ ಕೊಟ್ಟಿದ್ದಾರೆ. ಅವರೊಂದಿಗೆ ಸೇರಿ ಊಟ ಮಾಡುತ್ತಿರುವಾಗ ಅವರು ಒಂದು ಮಾತನ್ನು ಹೇಳಿದ್ರು, ಪ್ರತಿ ಭಾನುವಾರ ನಮ್ಮ ಚಿಕ್ ಫಿಲೆ ರೆಸ್ಟೋರೆಂಟ್ಸ್ಗಳೆಲ್ಲವನ್ನು ನಾವು ಕ್ಲೋಸ್ ಮಾಡ್ತೇವೆ. ಭಾನುವಾರವು ವಿಶ್ರಾಂತಿಯ ದಿನವಾಗಿದೆ. ನಾವು ದೇವರ ಸನ್ನಿಧಿಗೆ ಹೋಗಿ ಆರಾಧಿಸುವುದಕ್ಕಾಗಿ ನಮ್ಮ ಸ್ಟಾಫಿನವರೆಲ್ಲರೂ ಕೂಡ ಸಂತೋಷದಿಂದ ತಮ್ಮ ಕುಟುಂಬ ಸಹಿತವಾಗಿ ದೇವರ ಸನ್ನಿಧಿಗೆ ಹೋಗಿ ಆರಾಧಿಸುವುದರ ಮೂಲಕ, ಸ್ತುತಿಸುವುದರ ಮೂಲಕ, ವಾಕ್ಯ ಧ್ಯಾನಿಸುವುದರ ಮೂಲಕ ಅವರು ಸಂತೋಷವಾಗಿರಬೇಕೆಂದು ನೆನೆಸಿ Chick fil A hotel owner Dan T Cathy.
ಎನ್ನುವವರು ಈ ಮಾತನ್ನು ನನಗೆ ಹೇಳಿದ್ರು. ಅಷ್ಟೇ ಅಲ್ಲ, ಮತ್ತೊಂದು ಮಾತು ಹೇಳಿದ್ರು. ವಾಸ್ತವದಲ್ಲಿ ನಮಗೆ ಅತ್ಯಧಿಕವಾಗಿ ಬಿಸ್ನೆಸ್ ಜರುಗೋದು ಭಾನುವಾರವೇ. ನಮ್ಮ ಬಿಸ್ನೆಸ್ಗಿಂತಲೂ ಅತ್ಯಧಿಕವಾದ ದುಡ್ಡನ್ನು ಸಂಪಾದಿಸುವುದಕ್ಕಿಂತಲೂ ದೇವರ ಮಾತನ್ನು ಕೇಳುವಂಥದ್ದೇ ಮೇಲಾಗಿದೆ ಎಂಬುದಾಗಿ ನಾವು ನಂಬಿದ್ದೇವೆ. ಅದಕ್ಕಾಗಿಯೇ ಅಮೆರಿಕ ದೇಶದಲ್ಲಿ ಭಾನುವಾರದಂದು ಚಿಕ್ಫಿಲ್ಲೆ ಎಂಬ ರೆಸ್ಟೋರೆಂಟ್ ಮುಚ್ಚಾಕಲ್ಪಡುತ್ತೆ. ಅದ್ಭುತವಲ್ಲವೋ? ನನ್ನನ್ನು ಸನ್ಮಾನಿಸುವವರನ್ನು ನಾನು ಸನ್ಮಾನಿಸುತ್ತೇನೆಂದು ದೇವರು ಹೇಳಿದ್ದಾರೆ. ಸಭೆಯೇ, ಭಾನುವಾರ ದೇವರ ಸನ್ನಿಧಿಯಲ್ಲಿ ಕಾಣಿಸಿಕೊಳ್ಳಲಾರದೆ, ದೇವರ ಸನ್ನಿಧಿಗೆ ಬರಲಾರದೆ, ಆತನನ್ನು ಆರಾಧಿಸಲಾರದೆ, ಆತನ ಸನ್ನಿಧಿಯಲ್ಲಿ ಆತನ ವಾಕ್ಯ ಧ್ಯಾನಿಸಲಾರದೆ ನೀವು ಯಾವುದೇ ಕೆಲಸ ಮಾಡಿದರೂ ಕೂಡ ಅಭಿವೃದ್ಧಿಯಾಗುವುದೇ ಇಲ್ಲ ಎಂದು ಮರೆಯಬೇಡಿರಿ. ಒಮ್ಮೆ ನನ್ನ ಅನುಭವ ಹೇಳಿದೆ, ನೆನಪಿದೆಯಾ? ನಾನು ಕಾಲೇಜಲ್ಲಿ ಓದುವ ದಿನಮಾನಗಳಲ್ಲಿ ನಾನು ಸ್ಕೂಲಿನಿಂದಲೇ ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಆಗಿದ್ದೆ. ಬಹಳ ಚೆನ್ನಾಗಿ ಗೇಮ್ಸ್ಗಳನ್ನು ಆಡ್ತಾ ಇದ್ದೆ. ಕಾಲೇಜಿಗೆ ಬಂದ ನಂತರ ಬೆಸ್ಟ್ ಸ್ಪೋರ್ಟ್ಸ್ ಮ್ಯಾನ್ ಎನ್ನುವಂತಹ ಸ್ಥಾನಕ್ಕೆ ದೇವರು ನನ್ನನ್ನು ಕೊಂಡೊಯ್ದಿದ್ದಾರೆ. ಅದು ಕ್ರಿಕೆಟ್ ಆಗಿರ್ಬೋದು, ಶಟಲ್ ಬ್ಯಾಡ್ಮಿಂಟನ್ ಆಗಿರ್ಬೋದು, ಬಾಲ್ ಬ್ಯಾಡ್ಮಿಂಟನ್ ಆಗಿರ್ಬೋದು, whatever it is, including tennikoit ಆಗಿರ್ಬೋದು, ನಾನು ಚಾಂಪಿಯನ್ ಆಗಿದ್ದೇನೆ. ಸರಿ, ಆಟದ ವಿಷಯದಲ್ಲಿ ಬಹಳಷ್ಟು ಇಂಟ್ರೆಸ್ಟಿಂಗ್ ವ್ಯಕ್ತಿಯಾಗಿರುವ ನಾನು ಕೇರಳ ರಾಜ್ಯದಲ್ಲಿ ವಿದ್ಯಾಭ್ಯಾಸ ಮಾಡುವಾಗ ಭಾನುವಾರದಂದು ಮೈಕ್ ಟೈಸನ್ ಹಾಗೆಯೇ ಹೋಲಿಫೀಲ್ಡ್ ಇವರಿಬ್ಬರ ಬಾಕ್ಸಿಂಗ್ ಮ್ಯಾಚ್ ಇತ್ತು. ಪ್ರಪಂಚ ಚಾಂಪಿಯನ್ಶಿಪ್ ಬಾಕ್ಸಿಂಗ್. ಎಲ್ಲರೂ ನಾವು ಟಿವಿ ಮುಂದೆ ಕೂತ್ಕೊಂಡಿದ್ದೆವು. ನಾನಾದರೂ ಫ್ರಂಟ್ ರೋ ಅಲ್ಲಿ ಟಿವಿ ಮುಂದೆ ಕೂತ್ಕೊಂಡಿದ್ದೆ. ನನ್ನ ಒಬ್ಬ ಫ್ರೆಂಡ್ ಬಂದು ಹೇಳ್ದ, ಸತೀಶ್ ಸಭೆಗೆ ಹೋಗೋಣ ಬಾ, ಟೈಮ್ ಆಯ್ತು, ಇವತ್ತು ಭಾನುವಾರ ಎಂದು ಹೇಳ್ದ. ನಾನು ತಪ್ಪದೇ ಸಭೆಗೆ ಹೋಗುತ್ತಾ ಇದ್ದೆ, ಹೋಗುವವನೇ ಆಗಿದ್ದೆ. ಅದು ನನ್ನ ಜವಾಬ್ದಾರಿಕೆಯಾಗಿತ್ತು. ಅದು ದೇವರು ಕೊಟ್ಟಂತಹ ಆಜ್ಞೆ ಕೂಡ ಆಗಿದೆ. ಆದರೆ ನನ್ನ ಮನಸ್ಸೇನೋ ಈ boxing match, world champion boxing match ಕಡೆಗೆ ಸೆಳೆಯುತ್ತಾ ಇತ್ತು. ಆ ನನ್ನ ಫ್ರೆಂಡ್ ನೋಡಿ, ಯಾಕೆ ಕೂತಿದ್ದಿ, ಬಾ ಹೋಗೋಣ ಎಂದು ಹೇಳ್ತಾ ಇದ್ರೆ, ಆಗ ನನ್ನ ಶರೀರ ಹೇಳಿದ್ದೇನು ಗೊತ್ತಾ? ಭಾನುವಾರ ಮತ್ತೊಮ್ಮೆ ಬರುತ್ತೆ, ಆದರೆ ಈ ಬಾಕ್ಸಿಂಗ್ ಮ್ಯಾಚ್ ಮತ್ತೆ ಬರುವ ಸಾಧ್ಯತೆ ಇರಲ್ಲ, ವರ್ಷಕ್ಕೊಂದು ಸಾರಿ ಮಾತ್ರ ಇರುತ್ತೆ. ಆದರೆ ಭಾನುವಾರ ಮತ್ತೆ ಮುಂದಿನ ವಾರವೇ ಬರುತ್ತೆ. ಹಾಗಾಗಿ ನನ್ನ ಫ್ರೆಂಡ್ಗೆ ಹೇಳಿದೆ, ನೀನು ಹೋಗು, ನಾನು ಮುಂದಿನ ಭಾನುವಾರ ಬರ್ತೇನೆ ಅಂದೆ. ನನ್ನ ಫ್ರೆಂಡ್ ಅಲ್ಲೇ ನಿಂತು, ಹಾಗಲ್ಲ, ನಾವು ಪ್ರತಿ ಭಾನುವಾರ ತಪ್ಪದೇ, ಏನಂತೆ ಜೋರಾಗಿ ಹೇಳಿ, ತಪ್ಪದೇ ದೇವರನ್ನು ಆರಾಧಿಸುವಂಥವರಾಗಿದ್ದೇವಲ್ಲವೇ, ಈ ವಾರ ತಪ್ಪಿಸ್ತೇನಾನುತಿಯಲ್ಲ ಎಂದು ಹೇಳಿದ್ರೆ ಸಿಟ್ಟಿನಿಂದ ಏನ್ ಕಣೋ ಕೈ ಜೋಡಿಸ್ತೇನೆ, ನನಗೆ ಬಿಟ್ಟುಬಿಡು ಅಂದೆ. ನಿನ್ ಪಾಡಿಗೆ ನೀನು ಹೋಗು ಅಂದೆ.
ನನಗೆ ತೊಂದರೆ ಕೊಡಬೇಡ, ಈ ದಿನ ನಾನು ಬರಲ್ಲ ಅನ್ನುತ್ತಾ ಇದ್ದೇನೆ, ಬರಲ್ಲ. ಯಾಕೆಂದರೆ ಇಲ್ಲೇ ಇದ್ದು ಎಂಜಾಯ್ ಮಾಡಬೇಕು, ಇಲ್ಲಿ ಮ್ಯಾಚ್ ಇದೆ. ನಿನಗೇನು ಗೊತ್ತು ಕಣೋ ಮ್ಯಾಚ್ನಲ್ಲಿರುವಂತಹ ಎಂಜಾಯ್ಮೆಂಟು, ನಿನ್ ಪಾಡಿಗೆ ಹೋಗು ಕಣೋ ಎಂದು ಹೇಳಿ ಅವನಿಗೆ ಕಳಿಸ್ಕೊಟ್ಟೆ. ಪಾಪ ನನ್ನ ಫ್ರೆಂಡು ನಿರುತ್ಸಾಹದಿಂದ ಹೋಗ್ಲಿ ಬಿಡು, ಏನ್ ಮಾಡೋಣ, ಹೋಗ್ತೇನೆ ಬಿಡು ಅಂತ ಹೇಳಿ ಒಬ್ಬನೇ ಸಭೆಗೆ ಹೋದ. ನಾವೆಲ್ಲರೂ ಸೇರಿ ಟಿವಿ ಮುಂದೆ ಕೂತ್ಕೊಂಡಿದ್ದೆವು. ಎಲ್ಲರೂ ಕಿರುಚಾಡ್ತಾ ಇದ್ರು, ವಿಸಿಲ್ಸ್ ಹಾಕ್ತಾರೆ. ಅಷ್ಟರಲ್ಲಿ ಮೈಕ್ ಟೈಸನ್ ಬರ್ತಾನೆ, ಹೋಲಿ ಫೀಲ್ಡ್ ಕೂಡ ಆ ಕಡೆಯಿಂದ ಬರ್ತಾನೆ. ಅವರಿಬ್ಬರು ಸೇರಿ ಬಾಕ್ಸಿಂಗ್ ರಿಂಗ್ ಒಳಗಡೆ ಬರ್ತಾರೆ. ನಾವು ಎಷ್ಟೋ ಆತುರದಿಂದ, ಯಾವ ರೀತಿಯಿಂದ, ಎಷ್ಟೋ ಆತುರದಿಂದ ಎಲ್ಲರೂ ನೋಡ್ತಾ ಇದ್ದೆವು. ಕಣ್ರೆಪ್ಪೆ ಕೂಡ ಬಡೀತಿಲ್ಲ, ಹಾಗೆಯೇ ನೋಡ್ತಾ ಇದ್ದೆವು. ಮಧ್ಯದಲ್ಲಿ ಮ್ಯಾಚ್ ರೆಫ್ರಿ ಬರ್ತಾನೆ, ಇಬ್ಬರ ಕೈಗೆ ಕೈ ಜೋಡಿಸ್ತಾನೆ, ಸ್ಟಾರ್ಟ್ ಅನ್ನುತ್ತಾನೆ. ಅಷ್ಟೇ ಪ್ರಿಯರೇ, ಕರೆಂಟ್ ಹೋಯ್ತು. ಎಷ್ಟೋ ಆತುರದಿಂದ ಕಾದು ಎದುರು ನೋಡಿದೆವು. ಏನನ್ನು, ಯಾವುದನ್ನು? ಆ ಟಿವಿಯನ್ನು ಹಾಗೆ ನೋಡ್ತಾ ಇದ್ದೆವು. ಕರೆಂಟ್ ಇಲ್ಲ, ಫ್ಯಾನ್ ನಿಂತೋಗಿವೆ, ಲೈಟ್ಸ್ ಆಫ್ ಆದವು, ಟಿವಿ ಆಫ್ ಆಯಿತು. ಎಲ್ಲರೂ ಕಾಯ್ತಾ, ಬರುತ್ತೆ ಕರೆಂಟ್, ಬರುತ್ತೆ ಬರುತ್ತೆ ಬರುತ್ತೆ, ಬಂದೇ ಬರುತ್ತೆ ಎಂದು ಎಷ್ಟೋ ನಿರೀಕ್ಷೆಯಿಂದ ಕೂತಿದ್ದೆವು. ಕೇಳಿ ಫ್ರೆಂಡ್ಸ್, ಹಾಗೇ ಕಾದು ಎದುರು ನೋಡ್ತಾ ಇದ್ದೆವು, ಎದುರು ನೋಡ್ತಾ ಇದ್ದೆವು, ಎದುರು ನೋಡ್ತಾ ಇದ್ದೆವು, ಎದುರು ನೋಡ್ತಿದ್ದೆವು. ಸಮಯ ಕಳೆದು ಹೋಗ್ತಾ ಇದೆ, ಸಮಯ ಕಳೆದು ಹೋಗ್ತಾ ಇದೆ, ಸಮಯ ಕಳೆದು ಹೋಗ್ತಾ ಇದೆ. ಒಬ್ಬನು ಕೂಡ ಕದಲಲಿಲ್ಲ ಪ್ರಿಯರೇ. ನಮ್ಮ ಅದೃಷ್ಟ ಚೆನ್ನಾಗಿದ್ದರಿಂದ ಕರೆಂಟು ಬಂದಿತು ಪ್ರಿಯರೇ. ಬಂದ ಕೂಡಲೇ ತಕ್ಷಣವೇ ಎಲ್ಲರೂ ಗಬಗಬ ಅಂತ ಬಂದು ಚೇರ್ ಮೇಲೆ ಕೂತ್ಕೊಂಡ್ರು. ಟಿವಿ ಆನ್ ಮಾಡಿದ್ರು. ಆನ್ ಮಾಡಿದ್ರೆ ಹೊಲದ ಬೆಳೆಗಳು ಎಂಬ ಕಾರ್ಯಕ್ರಮ ಬರ್ತಾಯಿತ್ತು. ಯಾವ ಕಾರ್ಯಕ್ರಮ? ಆ ಎಮ್ಮೆ ಹೇಗೆ ಮೇಯಿಸಬೇಕು, ಕುರಿಗಳನ್ನು ಹೇಗೆ ಮೇಯಿಸಬೇಕು. ಅಯ್ಯೋ ಅಯ್ಯೋ, ಹೊಲದ ಬೆಳೆಯ ಕಾರ್ಯಕ್ರಮ ಅಲ್ಲ, ಮ್ಯಾಚ್ ಹಾಕು ಕಣೋ ಅಂದ್ರೆ ಅವ್ರು ಹೇಳ್ತಾರೆ ಮುಗ್ದೋಯ್ತು. ಏನ್ ಮುಗ್ದೋಯ್ತು? ಮ್ಯಾಚ್ ಮುಗ್ದೋಯ್ತು. ಹಾಗೇ ನಾನು ಕೂತ್ಕೊಂಡು ಬಿಟ್ಟೆ, ಕುರ್ಚಿಯ ಮೇಲೆ ಹಾಗೆ ಕೂತ್ಕೊಂಡೆ. ಯಾವುದನ್ನು ನಾನು ಹೆಚ್ಚಾಗಿ ಪ್ರೀತಿಸಿದೆ? ದೇವರ ಸನ್ನಿಧಿಯನ್ನು ಇಲ್ಲವೇ ಸ್ವಲ್ಪ ಹೊತ್ತು ಮಾತ್ರ ಇರುವಂತಹ ಈ ಆನಂದವನ್ನು? ಯಾವುದನ್ನು ಹೆಚ್ಚಾಗಿ ಪ್ರೀತಿಸಿದೆ ಎಂದು ಕೂತ್ಕೊಂಡು ಆಲೋಚಿಸಿದೆ. ದೇವರಿಗಿಂತಲೂ ನಾನು ಆ ಮ್ಯಾಚನ್ನೇ ಹೆಚ್ಚಾಗಿ ಪ್ರೀತಿಸಿದೆ. ಪ್ರಿಯ ಸಹೋದರ ಸಹೋದರಿಯರೇ, ಒಂದು ಮಾತನ್ನು ಹೇಳ್ತೇನೆ ಕೇಳಿರಿ. ದೇವರಿಗಿಂತಲೂ ನೀವು ಯಾವುದನ್ನೇ ಆಗಲಿ ಹೆಚ್ಚಾಗಿ ಪ್ರೀತಿಸುವುದಾದರೆ ಅದು ನಿಮ್ಮಿಂದ ದೂರ ಆಗುತ್ತದೆ. ಜಾಗೃತೆ. ದೇವರು ನಿಮ್ಮನ್ನು ಪ್ರೀತಿಸಿದಷ್ಟು ಬೇರೆ ಯಾವುದನ್ನು ಪ್ರೀತಿಸಲಿಲ್ಲ, ಬೇರೆ ಯಾರನ್ನೂ ಪ್ರೀತಿಸಿಲ್ಲ. ಪ್ರಾಣದಂತೆ ಪ್ರೀತಿಸಿದ ದೇವರು, ನಿಮಗೋಸ್ಕರ ತನ್ನ ಪ್ರಾಣವನ್ನೇ ಧಾರೆ ಎರೆದ ದೇವರು ಹೇಳ್ತಿದ್ದಾರೆ, ನಿಮಗಿಂತಲೂ ಬೇರೆ ಯಾವುದನ್ನು ಹೆಚ್ಚಾಗಿ ನಾನು ಪ್ರೀತಿಸಲಿಲ್ಲ. ಪ್ರಪಂಚವನ್ನೇ ಪರಿಪಾಲಿಸುವಂತಹ ಮಹಾಚಕ್ರವರ್ತಿಯಾಗಿದ್ದೇನೆ, ಆ ಪೋಸ್ಟನ್ನು ಕೂಡ ನಾನು ಪ್ರೀತಿಸಿಲ್ಲ.
ಆ ಸ್ಥಾನವನ್ನು ನಾನು ಪ್ರೀತಿಸಲಿಲ್ಲ, ಆ ಸ್ಥಿತಿಯನ್ನು ನಾನು ಪ್ರೀತಿಸಲಿಲ್ಲ, ಆ ಸಿಂಹಾಸನವನ್ನು ನಾನು ಪ್ರೀತಿಸಲಿಲ್ಲ. ಎಷ್ಟರ ಮಟ್ಟಿಗೆ ನಿಮ್ಮನ್ನು ಪ್ರೀತಿಸಿದ್ದೇನೆಂದರೆ ಪರಲೋಕವನ್ನೇ ಬಿಟ್ಟು ಬರುವಷ್ಟರ ಮಟ್ಟಿಗೆ ಪ್ರೀತಿಸಿದ್ದೇನೆ. ಎಷ್ಟರ ಮಟ್ಟಿಗೆ ಪ್ರೀತಿಸಿದ್ದೇನೆಂದರೆ ನನ್ನ ಸಿಂಹಾಸನವನ್ನೇ ಬಿಟ್ಟು ಬಿಡುವಷ್ಟರ ಮಟ್ಟಿಗೆ ಪ್ರೀತಿಸಿದೆ. ಎಷ್ಟರ ಮಟ್ಟಿಗೆ ನಿಮ್ಮನ್ನು ಪ್ರೀತಿಸಿದ್ದೇನೆಂದರೆ ನನ್ನ ಪ್ರಾಣವನ್ನೇ ನಿಮಗೋಸ್ಕರ ಬಿಟ್ಟು ಬಿಡುವಷ್ಟರ ಮಟ್ಟಿಗೆ ನಿಮ್ಮನ್ನು ಪ್ರೀತಿಸಿದ್ದೇನೆ. ಅದೇ ನಾನು ಪ್ರಕಟಿಸುವಂತಹ ಕರ್ತನಾದ ಯೇಸು ಕ್ರಿಸ್ತನ ಪ್ರೀತಿಯಾಗಿದೆ. ಮತ್ತೆ ನಿಮ್ಮ ಸಂಗತಿಯೇನು? ಸಹೋದರ ಸಹೋದರಿಯರೇ, ಕೇಳಿರಿ. ಭಾನುವಾರ ದೇವರ ಸನ್ನಿಧಿಯಲ್ಲಿ ಆರಾಧನೆಯನ್ನು ನಿರ್ಲಕ್ಷ್ಯ ಮಾಡಿ ನೀವು ಎಲ್ಲಿಗೆ ಹೋಗುವುದಾದರೆ, ನೀವು ಯಾವುದೇ ಕೆಲಸ ಮಾಡಿದರು, ಏನೇ ಸಾಧಿಸಲು ಬಯಸಿದರು, ಕೇಳಿರಿ, ಖಚಿತವಾಗಿ ನಿರಾಶೆ ಎದುರಾಗುತ್ತೆ. ಆ ದಿನದಿಂದ ಈ ದಿನದವರೆಗೂ ಭಾನುವಾರ ನಾನು ದೇವರ ಸನ್ನಿಧಿಯನ್ನು ಯಾವತ್ತೂ ನಿರ್ಲಕ್ಷ್ಯ ಮಾಡಲಿಲ್ಲ. ಯಾಕೆ ಗೊತ್ತಾ? ನನಗೆ ಗೊತ್ತು, ದೇವರ ಸನ್ನಿಧಿಯನ್ನು ನಿರ್ಲಕ್ಷ್ಯ ಮಾಡುವುದಾದರೆ ನನಗೆ ಉಳಿಯುವಂಥದ್ದು ಕೇವಲ ನಿರಾಶೆ, ನಿರುತ್ಸಾಹ ಅಷ್ಟೇ. ಎಷ್ಟು ಜನ ಇದನ್ನು ನಂಬುತ್ತೀರಿ? ದೇವರ ಸನ್ನಿಧಿಯನ್ನು ನಿರ್ಲಕ್ಷ್ಯ ಮಾಡಿ ಏನೋ ಸಾಧಿಸಬೇಕೆಂದು ಪ್ರಯತ್ನ ಮಾಡಿದರೆ ಕೊನೆಗೆ ಉಳಿಯುವಂಥದ್ದು ನಿರಾಶೆಯೇ ಎಂದು ನಂಬುವಂಥವರಿದ್ರೆ ಒಮ್ಮೆ ಕೈ ತೋರಿಸ್ತೀರಾ? ಕೈ ತೋರಿಸ್ತೀರಾ? ಕೈ ತೋರಿಸ್ತೀರಾ? ಹಾಗಾದರೆ ಈ ದಿನ ಮೊದಲುಗೊಂಡು ಒಂದು ಭಾನುವಾರವು ತಪ್ಪದೆ ದೇವರ ಸನ್ನಿಧಿಗೆ ಬರುವೀರಾ? ಖಚಿತವಾಗಿ ಈ ದಿನ ಮೊದಲುಗೊಂಡು ತಪ್ಪದೇ ದೇವರ ಸನ್ನಿಧಿಗೆ ನಾವು ಬರುತ್ತೇವೆ ಎನ್ನುವಂಥವ್ರು ಕೈ ತೋರಿಸ್ತೀರಾ? Yes, God bless you. ಪರಿಶುದ್ಧನಾದ ತಂದೆಯೇ, ಶ್ರೇಷ್ಠವಾದ ನಿಮ್ಮ ಸನ್ನಿಧಿಯಲ್ಲಿ ದಿವ್ಯವಾದ ನಿಮ್ಮ ವಾಕ್ಯದಿಂದ ಮಾತನಾಡಿದ್ದೀರಿ. ಈ ನಾಲ್ಕನ್ನು ಕೊಡಿರಿ, ಸಂತೋಷದಿಂದ ಜೀವಿಸಿರಿ ಎಂಬ ಸಂದೇಶವನ್ನು ನಮಗೆ ಕೊಟ್ಟಿದ್ದೀರಿ. ಬಿತ್ತಲ್ಪಟ್ಟ ಈ ವಾಕ್ಯ ಪ್ರತಿಯೊಬ್ಬರೂ ಕೇಳಿದ್ದಾರೆ. ದೇವರೇ, ಅದನ್ನು ಕ್ರಿಯೆಪೂರ್ವಕವಾಗಿ ಅನುಸರಿಸುವ ಹಾಗೆ ಸಹಾಯ ಮಾಡಿರಿ. ಈ ಅಮೂಲ್ಯವಾದ ಸೂತ್ರಗಳನ್ನು, ಸತ್ಯಗಳನ್ನು ನಮ್ಮ ಜೀವಿತದಲ್ಲಿ ನಾವೆಲ್ಲರೂ ಕ್ರಿಯೆಯಲ್ಲಿಡುವ ಮಹಾಧನ್ಯತೆ ದಯಪಾಲಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, Post Box number 30, Kukatpally, Hyderabad 72.